H S R layout ಬಳಿಯ ಫ್ಲೈಓವರ್ ಅನ್ನ ಸ್ಥಗಿತಗೊಳಿಸಲಾಗಿದೆ. ಅಂದ್ರೆ ಸದ್ಯಕ್ಕೆ ಅದನ್ನ ಮುಚ್ಚಲಾಗಿದೆ. ಈ ಒಂದು ಸಮಸ್ಯೆಯಿಂದಾಗಿ ಈ ರೋಡನ್ನ ನಾವು ಸದ್ಯಕ್ಕೆ ಮುಚ್ಚಿದ್ದೀವಿ, ಅಂದ್ರೆ ಫ್ಲೈಓವರ್ ಅನ್ನ ಮುಚ್ಚಿದ್ದೀವಿ. ಹಾಗಾಗಿ ನೀವು ಬೇರೆ ಮಾರ್ಗಗಳನ್ನ ಬಳಸಿ ಸಂಚಾರವನ್ನ ಮಾಡಿ ಅಂತ ಹೇಳಿ ಬೆಂಗಳೂರು ಸಂಚಾರ ಪೊಲೀಸರು ಪ್ರಯಾಣಿಕರಿಗೆ ಸಲಹೆಯನ್ನ ಕೊಟ್ಟಿದ್ದಾರೆ. ಇನ್ನು ಫ್ಲೈಓವರ್ ಮುಚ್ಚುವಿಕೆಯಿಂದ ಈಗಾಗಲೇ ಹೊರವರ್ತುಲ ರಸ್ತೆಯಲ್ಲಿ ಸಂಚಾರ ದಟ್ಟಣೆ ಜಾಸ್ತಿ ಆಗ್ತಾ ಇದೆ. ಇದೊಂದು ರೀತಿಯಲ್ಲಿ ಸ ವಾಹನ ಸಂಚಾರಗಳ ಮೇಲೆ ಪ್ರಯಾಣಿಕರಿಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ ಅಂತಾನೆ ಹೇಳ್ಬಹುದು. ಇನ್ನು ಎಚ್ ಎಸ್ ಆರ್ ಲೇಔಟ್ನ ಹದಿನಾಲ್ಕನೇ ಮುಖ್ಯ ರಸ್ತೆಯಲ್ಲಿ ಏನಾಗಿದೆ ಅಂತಂದ್ರೆ B M R C L sliding girder ಓರೆಯಾಗಿದೆ. ಹೀಗಾಗಿ ಫ್ಲೈಓವರ್ ಸಂಚಾರವನ್ನ ಸದ್ಯಕ್ಕೆ ಮುಚ್ಚಲಾಗಿದೆ. ಪ್ರಯಾಣಿಕರು ಪರ್ಯಾಯ ಮಾರ್ಗವನ್ನ ಬಳಸಿ ಅಂತ ಹೇಳಿ ಹೇಳಲಾಗಿದೆ. ಇನ್ನು ಸಿಲ್ಕ್ ಬೋರ್ಡ್ ಕಡೆಗೆ ಹೊರ ಹೋಗುವಂತಹ ಸಂಚಾರವನ್ನ ಹತ್ತೊಂಬತ್ತನೇ ಮುಖ್ಯ ರಸ್ತೆ ಮೂಲಕ ತಿರುಗಿಸಲಾಗ್ತಾ ಇದೆ. ದಯವಿಟ್ಟು ನೀವು ಸಹಕರಿಸಬೇಕು ಮತ್ತೆ ಅದಕ್ಕೆ ಅನುಗುಣವಾಗಿ ನಿಮ್ಮ ಪ್ರಯಾಣವನ್ನ ಯೋಜಿಸಿ ಅಂತ ಹೇಳಿ ಬೆಂಗಳೂರು ಸಂಚಾರ ಪೊಲೀಸರು ಸೋಷಿಯಲ್ ಮೀಡಿಯಾ ವೇದಿಕೆ ಆಗಿರುವಂತಹ ಎಕ್ಸ್ನಲ್ಲಿ ತಿಳಿಸಿದ್ದಾರೆ. ಇನ್ನು ಈ ಫ್ಲೈಓವರ್ ಅನ್ನ ಹಠಾತ್ ಅಂತ ಮುಚ್ಚಿದ್ದು ಅನೇಕ ಪ್ರಯಾಣಿಕರಿಗೆ ತುಂಬಾ ಸಮಸ್ಯೆ ಆಗಿದ್ದು ಅವರು ತಮ್ಮ ಹತಾಶೆಯನ್ನು ವ್ಯಕ್ತಪಡಿಸಿದ್ದಾರೆ. ಯಾಕೆ ವಾರಾಂತ್ಯದಲ್ಲಿ ಅಥವಾ ಆಫ್ ಪೀಕ್ ಸಮಯದಲ್ಲಿ ಈ ನಿರ್ಮಾಣ ಕಾರ್ಯವನ್ನ ಯಾಕೆ ಮಾಡಬಾರ್ದಿತ್ತು, ಈಗ ಯಾಕೆ ಮಾಡ್ತಾ ಇದ್ದೀರಾ ಅಂತ ಹೇಳಿ ಪ್ರಶ್ನಿಸಿದ್ದಾರೆ. ಇನ್ನು ಓ ಆರ್ ಆರ್ ಮತ್ತೆ I T P L ಪ್ರದೇಶಗಳಲ್ಲಿನ ಕಂಪನಿಗಳಿಗೆ ಅಥವಾ ಅಲ್ಲಿರುವಂತಹ ಆಫೀಸ್ಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಉದ್ಯೋಗಿಗಳು ಪ್ರಯಾಣಿಸ್ತಾರೆ, ಅಂದ್ರೆ ಆ ಕಡೆಗೆ ಓಡಾಡ್ತಾ ಇರ್ತಾರೆ. ಇದರಿಂದಾಗಿ ಸಂಚಾರ ಪರಿಸ್ಥಿತಿ ತುಂಬಾ ಹದಗೆಡ್ತದೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ವಾರಾಂತ್ಯ ಅಥವಾ ತಡರಾತ್ರಿ ಸಮಯಕ್ಕೆ ಈ ರೀತಿಯಾದಂತಹ ಒಂದು ಕಾರ್ಯಗಳನ್ನು ಸರಿ ಮಾಡುವಂತಹ ಕಾರ್ಯಗಳನ್ನು ನಿಗದಿಪಡಿಸಬೇಕಿತ್ತು. ಯಾಕೆ ಹೀಗೆ ಮಾಡಿ ಎಲ್ಲ ಸಂಚಾರಗಳನ್ನು ಅಸ್ತವ್ಯಸ್ತ ಮಾಡ್ತಾ ಇದ್ದೀರಿ, ಇದೊಂದು ರೀತಿಯಲ್ಲಿ ನಮಗೆ ತುಂಬ ಸಿಟ್ಟನ್ನು ತರಿಸ್ತಾ ಇದೆ ಅನ್ನುವಂಥದ್ದು ಪ್ರಯಾಣಿಕರ ಮಾತು.